ನಿನ್ನ ಮೌನ ನೋಡಿತಾನೆ ಗಾಳಿ ಹಾಡ ಹಾಡಿತು, ನಿನ್ನ ಮಾತು ಕೇಳಿದೊಡನೆ ಕೋಗಿಲೆ ಕೂಗು ಕಲಿತು. ಪ್ರೀತಿನ ಪ್ರೀತಿಯಿಂದ.
ಎತ್ತಾ
மாடு கணக்கு யாரு அது?
ಸೊ ಹಾಯ್ ಎಲ್ಲ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ. ಇದು ಬಂದು ಡಿಸೆಂಬರ್ ತರ್ಟಿ ಫಸ್ಟ್ ಹನ್ನೊಂದುವರೆಗೆ ಮನೆ ಬಿಟ್ಟಿದ್ದು. ಸೊ New year ಪಾರ್ಟಿ ಮಾಡೋಣ ಅಂತ ಹೇಳಿ ತಮಿಳ್ನಾಡಿಗೆ ಬೆಟ್ಟಕ್ಕೆ ಹೋಗ್ತಾ ಇದ್ವಿ, ಏಳಗಿರಿ ಬೆಟ್ಟ ಅಂತ. ಇದೇ ಫಸ್ಟ್ ಟೈಮ್ ನಾನು New year ಮನೆ ಬಿಟ್ಟು ಆಚೆ ಮಾಡ್ತಾ ಇರೋದು. ಸೊ ಸಡನ್ ಪ್ಲ್ಯಾನ್ ಮಾಡಿ ಒಂದು ಟೂ ತ್ರೀ ಡೇಸಲ್ಲಿ ಎಲ್ಲ ರೆಡಿ ಮಾಡಿಕೊಂಡು ನೀಟಾಗಿ ಹೊರಟಿದ್ದೀವಿ ತಮಿಳ್ನಾಡಿಗೆ. ಆಲ್ರೆಡಿ ತಮಿಳ್ನಾಡು ಬಿಟ್ಟು, ತಮಿಳ್ನಾಡೆಲ್ಲ ಕರ್ನಾಟಕ ಬಿಟ್ಟು ತಮಿಳ್ನಾಡಲ್ಲಿ ಇದ್ದೀವಿ ಇವಾಗ. ಆಲ್ಮೋಸ್ಟು ಹೊಸೂರಿಗೆ ಹೋಗ್ತಾ ಇದ್ದೀವಿ. ಹೊಸೂರಿಂದ ಕೃಷ್ಣಗಿರಿ ಹೈವೇ ತೊಗೊಂಡು ಲೊಕೇಶನ್ ರೀಚ್ ಆಗ್ತೀವಿ. ಸೊ ಈ ಸಲನೂ ಸೇಮ್ ಎರಡು ಎನ್ ಎಸ್ಸು, ಅಂದರೆ ಈ ಸಲ ಒಂದು ಕೆ ಟಿ ಎಮ್ ಬದಲು ಬುಲೆಟ್ ಇದೆ, Bullet three fifty. So total ಆರು ಜನ ಹೋಗ್ತಾ ಇರೋದು. ಆರು ಜನದಲ್ಲಿ ಮೂರು ಜನ ಧರ್ಮಸ್ಥಳ ಯಾರು ಬಂದಿದ್ರು ಅವರೇ ಇದ್ದಾರೆ. ಅದರಲ್ಲಿ ಇವಾಗ ಇನ್ನು ಮೂರು ಜನ ಎಕ್ಸ್ಟ್ರಾ ಆ್ಯಡ್ ಆಗಿದ್ದಾರೆ ಬೇರೆ. ಸೊ ಈ ಸಲ ಬಂದು ಫುಲ್ಲು ಡಿಫ್ರೆಂಟಾಗಿ ಟ್ರೆಕ್ಕಿಂಗ್ ಇರುತ್ತೆ, ಕ್ಯಾಂಪ್ ಫೈರ್ ಇರುತ್ತೆ. ನಾವೇ ಟೆಂಟ್ ಹಾಕೋದಕ್ಕೆ ನಾವೇ ಟೆಂಟ್ ಹಾಕೋದಕ್ಕೆ ನೋಡಿ ಟೆಂಟ್ ಬ್ಯಾಗ್ ಎಲ್ಲ ರೆಡಿ ಇದೆ. ಸೆಂಟ್ರಲ್ಲಿ ಇಟ್ಕೊಂಡಿದ್ದಾನಲ್ಲ ಅದು ಟೆಂಟ್ ಬ್ಯಾಗು, ಬುಲೆಟಲ್ಲಿ ಒಂದಿದೆ ಟೆಂಟ್ ಬ್ಯಾಗು. ಸೊ ಎಲ್ಲ ಟೆಂಟ್ ಹಾಕೊಂಡು ಅಲ್ಲೇ ಹಾಲ್ಟ್ ಹಾಕಿ ಕರೆಕ್ಟಾಗಿ ಹನ್ನೆರಡು ಗಂಟೆವರೆಗೂ ಎಂಜಾಯ್ ಮಾಡಿ ಫುಲ್ ಪಾರ್ಟಿ ಮಾಡೋಣ ಈ ಸಲ ಅಂತ ಹೇಳಿ. ಏನು ಯಾವಾಗಲೂ ಇದ್ದಿದ್ದೆ ಹೋಗು ಎಲ್ಲರೂ ರೆಸಾರ್ಟ್ಗೆ ಹೋಗು ಮಾಡು, ಏ ಅದೆಲ್ಲ ಬೋರ್ ಆಗೋಗಿದೆ. ಸೊ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿ ಬೆಟ್ಟದ ಮೇಲೆ ಹೋಗೋಣ ಅಂತ. ಸೊ ನೋಡೋಣ ಬನ್ನಿ ಯಾವ ಥರ ಮಾಡ್ತೀವಿ, ಯಾವ ಥರ ಚೆನ್ನಾಗಿರುತ್ತೆ ಅನ್ನೋದು ಪ್ರತಿಯೊಂದು ವೀಡಿಯೋದಲ್ಲಿ ಇರುತ್ತೆ. ನಾನು ಏನು ಹೇಳೋದಕ್ಕೆ ಹೋಗಲ್ಲ. ಸೊ ಕೃಷ್ಣಗಿರಿ ಎಲ್ಲ ದಾಟಿ ಮುಂದೆ ಬಂದಿದ್ದೀವಿ. ಕೃಷ್ಣಗಿರಿ ದಾಟಿ ಯಾವುದೋ ಡ್ಯಾಮ್ ಇದೆ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅದಕ್ಕೆ ಆ ಡ್ಯಾಮ್ ಕಡೆ ಹೋಗ್ತಾ ಇದ್ದೀವಿ ಆರಾಮಾಗಿ. ಏ ಡ್ಯಾಮಲ್ಲಿ ನೀರೇ ಇಲ್ಲ,
ಲೆಫ್ಟ್ ತಗೊಳ್ರು. ಹಾ, ಇಲ್ಲ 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 ಇಲ್ಲ, ಲೆಫ್ಟ್ ತಗೋ ಬಾ.
ಡ್ಯಾಮಲ್ಲಿ ನೀರೇ ಇಲ್ಲ.
ಕ್ಲೋಸ್ ಮಾಡಿರ್ತಾರೆ. ನೀರು ಅಪ್ಪನ ಇಷ್ಟು ನೀರು ಇಕ್ಕೊಂಡು ಸುಳ ಮಕ್ಳು ನೀರಿಲ್ಲ ನೀರಿಲ್ಲ ಅಂತಾರೆ.
ಡ್ಯಾಮ್ ಇರೋದು ಆ ಕಡೆ ತಾನೆ?
ನೀರು ಇಲ್ಲಿದಲ್ಲ, ಈ ನೀರು ಆ ಡ್ಯಾಮ್ ಕಡೆ ಹೋಗೋದು.
ಬರೀ ನೀರೇ ಕಾಣಿಸ್ತಾ ಐತಪ್ಪ.
ಏನೈತೆ ಬಿಟ್ಟಿದ್ರೆ ಮಸ್ತಾಗಿರ್ತಾ.
ಹ್ಞೂ ಮ್ಯಾಮ್, ನೀ ಎಷ್ಟು ದೊಡ್ಡದಾಗೈತೆ ನೋಡು.
ನಾನೇನೋ ಒಳಗಡೆ ಇರುತ್ತೆ ಅನ್ಕೊಂಡೆ.
ಏನು ಒಳಗಡೆ ಡೀಪ್ ಇರುತ್ತೋ?
ಒಳಗಡೆ ಬೀಚ್ ಇರುತ್ತಲ್ಲ.
ಬಟ್ ಇಲ್ಲಿಂದ ನೋಡಿ, ಇಲ್ಲೇ ಐತಲ್ಲ ಕೆರೆ, ಕೆರೆ ಥರ. ಓ ಫಿಶಿಂಗ್ ಎಲ್ಲ ಐತೆ ನೋಡಪ್ಪ. ಒಳಗಡೆ ಪಾರ್ಕ್ ಒಳಗಡೆ ಹೋಗ್ಬೇಕು. ಏ ಎಷ್ಟೊಂದು ಐತಲ್ಲ ಮ್ಯಾಮ್
ಜನ ಕ್ರೌಡ್ ಇದೆ ಮಮ್ ಈ ಕಡೆ.
ನೋಡಿ, ಬರೀ ಅದು ನೋಡು, ಅದು ಅಲ್ಲಿ ಉದ್ದದು
ಹ್ಞೂ, ಸ್ಪಾಟೆಡ್ ಡಿಯರ್.
ಕೊಂಬುಗಳು ನೋಡು ಹೆಂಗೈತೆ. ಏಯ್ ಗೊತ್ತಾಗಲ್ಲ
மாடு கட்டக்கூட எப்படி அது? மாடு யாரு அது? அது எடுத்து ஏப்பா இப்படி உளுந்தேன்னு வரியா?
ಎತ್ತಾ
மாடு கட்டுங்க யாரு அது? என்ன மயிறு மூர்த்தி மாமன் தானே? ஏப்பா இவங்க யாரு என்னன்னு மாடு கட்டுறது வழியில எப்படிப்பா? ஆ யார் கட்டுறது? நாளைக்கு பேசிக்கலாம் இரு. ஏப்பா ஆடே இது பண்ணிதான் எப்படி ஆயிக்கும்? மாடு என்ன கட்ட பயிர் பிடுங்கிறதுக்கா?
ಬಿಡ್ಲಾ?
பா எப்பா என்னதானப்பா இதுதான் இது பாவம் பாரு, எத்தனை பேரு நம்மளுக்கு உயிர் ஆபத்துன்னா
ಏಯ್ ವೆಯ್ಟ್ ಐತೆ.
ए कौन रे उन्हें उसका दिन को मने सस्ता नशा नको मशीन लेके मारता तुम्हें।
பாரு. அதான் மாடு யாருது? யார் அவன் கட்டவன்? புறம்போக்கு நாய். ஆ உயிருக்கு
ಅಡ್ಡ ಬಂದ್ಬಿಡ್ತಾ ಇಲ್ಲ, ಹಗ್ಗ ತಗ್ಲ್ಕೊಬಿಟ್ಟಿರೋದಾ?
உயிரா போயிட்டு இருந்தா எவன் அவன் பார்த்துக்குவான்.
ಓಯ್, ಇನ್ನೂ ಎಷ್ಟು ದೂರ ಐತೆ
ಒಂದು ಮೂರು ಕಿಲೋಮೀಟ್ರ್.
ಊರಾ?
ಮೂರು ಮೂರು ಹಾಂ, ಮೂರು ಇಲ್ಲಿಗೆ ಹೋದೆ.
ಅದೇ ಊರು.
ಒಂದು ಒಂದು
ಯಾಕ?
ಒಂದೇ ಎರಡು ನಿಂಬೆಹಣ್ಣದು ನಿಂಬೆಹಣ್ಣದು.
ನೀನ್ ತಗೋಬತ್ತೀಯ ಮೇಲಕ್ಕ?
ಇಲ್ಲಿ ತಗೊಂಡ್
ನಾಲ್ಕು ಸಾಕಲ್ಲ
ಒಂದ್ ಕ್ಯಾನ್ ತಗೋರನಲ್ಲ ಬಂದು ಕೊಡೋಣ.
ನಾಲ್ಕು ಸಾಕ. ಏ ಎತ್ತಕ್ಕಾಗಲ್ಲ ರೋ ಬೆಟ್ಟದ ಮೇಲೆ. ಹಾ ಏನ್ ತಮಾಷೆ ಅನ್ಕೊಂಡು ಎಲ್ಲಾರ್ಗು ಒಂದೊಂದು ಕೊಟ್ರೆ ಎತ್ಕೊಂಡ್ಬರೋದು ಮೇಲಕ್ಕ.
ಆಯ್ತಪ್ಪ. ಮೊಟ್ಟೆ ಅಯ್ಯೋ, ನಾನು ಬರೋದಕ್ಕೆ ಲೇಟ್ ಆಯ್ತು.
ಜಿಮ್ಗೆ ಹೋಗಿ ವೇಸ್ಟ್ ಲೈ
ಏ ಇಲ್ಲ ಓಡಿರೋದು.
ಮುರಿಯ.
ಏ ಇಲ್ಲ, ಇಲ್ಲೇ ಮುರ್ಕೊಂಡ್ರೆ ಹೆಂಗೋ?
ಏನಿ ಸುಮ್ಮನೆ ಯಾಕ ಎಲ್ಲ ಮೇಲೆ ತಗೊಂಡೋಗೋದಕ್ಕೆ.
ಲೇ ಡಬಲ್ ಡಬಲ್ ಆಗುತ್ತಾರ?
கையிலே ஓடிடா வந்துருது.
ನೀನೇನ ಜಿಮ್ಗೆ ಹೋಗಿ ನೀನು?
ஆ ஆயிடுச்சு முடியா போதும். ಜಿಮ್ಮಲ್ಲಿ ಜಿಮ್ಗೆ ಹೋಗ್ಬಿಟ್ರೆ ಎಲ್ಲ ಎತ್ತಕ್ಕಾಗಲ್ಲ ಆಯ್ತಾ? ಏನೋ ಮ ಇವ್ರು ಜಿಮ್ಗೆ ಹೋಗ್ಬಿಟ್ರೆ ಕಾರ್ ಎತ್ತಂದ್ರೆ ಕಾರ್ ಎತ್ತ ನಿನ್ ಕೈ ಕೊಟ್ಬಿಡ್ಬೇಕಾ?
ನಾನು ಕಾರ್ ಎತ್ತೊಂದಿಲ್ಲ, ಅಲ್ಲಿರೋ ನಾಲ್ಕು ಮೂರ್ ಕೆಜಿ ನಾಲ್ಕು ಕೆಜಿಗೆ ನೀನ್ ನಿಂತೀಯ.
ಸರಿಯಾಗಿದ್ದೀರಲ್ಲೇ. ಸರಿ ತಗೋ ಇನ್ನು ಮುರಿ.
ಮುದ್ಬಿಟ್ರೆ ಇಲ್ಲೇ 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 ಬಾ.
ಮುರಿ. ಹಾ ಹಾ.
ತಗೋ ಬನ್ನಿ ಆಯ್ತು ಬರೋವಾಗ.
ಮಚ್ಚ ಅಷ್ಟೇನಾ?
ನೋಡೋಣ ತಗೋಬಾ ಎರಡು ಬಾಳೆಹಣ್ಣು ಇಲ್ಲ.
ನೀವನ್ ಎರಡು ಬ್ಯಾಗು, ಇವನ್ ಖಾಲಿ ಕೈ ಅಲ್ಲಾಡ್ಸ್ಕೊ ಬರ್ತಾವನೆ.
ನೋಡ ಇಲ್ಲಿ ಚೇತನ್.
ಓ ಸಾಕ್ ಬಿಡಿ, ಇಲ್ಲೇ ಐತಲ್ಲ.
ಹಾ ತಗೋ ಬೇಕಾದ್ರೆ ಎತ್ಕೊಂಡು ಹೋಗೋಣ ಬಿಡು.
ಹಾ, ಇದೊಂದು ಇದು ಇದು
ನೀನ್ ನನ್ನ ಎತ್ಕೊಂಡು ಇವ್ರನ್ನ ಫಸ್ಟ್ ಮೇಲೆ ಕಳ್ಸೋಣ ಬಾ ನೀನು.
ಎರಡು ಎರಡು ಬ್ಯಾಗು,
ಎರಡು
ಇವನ್ ಖಾಲಿ ಕೈ ಇವನು.
ಏ ಇಲ್ಲ, ನೀವು ಹತ್ತದಾರು ಗೊತ್ತಿಲ್ಲ.
ಯಾಕಲ್ಲ ಒಂದು ಮಾಮ್ ಎರಡು ಬ್ಯಾಗು ತೂಕ ಆಗ್ತಾಯ್ತು ಮಾಮ್.
ಹಿತೇಶ, ಓ ಹಿತೇಶ, ಮುಂಚೆ ಬಂದು ಇಲ್ಲೇ ಬರ್ಬೇಕು, ಮುಂಚೆ ಬಂದು ಇಲ್ಲೇ ಕರ್ಕೊ ಬರ್ಬೇಕು.
ರೊಟೇಷನ್ ಮಾಡ್ಕೊಳ್ರ ಹೇಳು. ಹಾ ಏಕೆ? ಹಾ ಲೌಡ ಕರ್ಕೊಂಬರ್ತೀನಿ.
ಏನ್ ನನ್ನ ಚಪ್ಪಲಿ ಲೈ
ನೋಡ.
ಹತ್ತದೆಲ್ಲ ಫೋನ ಮಾಡ್ತಾ ಇದೀನಿ ಬರ, ನಂಗೆ ಅದೇ ಸಾಕು ಫೋನಾಗ ಮಾಡೋದು. ಏ ಕ್ಲೀನ್ ಮಾಡೋದಾರೆ
ಏ ಮಚ್ಚು ಮಚ್ಚ
ನಿಂಕ
ಏ ನಿಂಜಾದಲೇ ಆಗ್ತಿಲ್ಲಲೇ.
ಅಪ್ಪ, ಸ್ವಲ್ಪ ಏ ಸೆನ್ಸರ್ ಎಲ್ಲ ಕಟ್ ಮಾಡ್ರಿ, ವಿಡಿಯೋ ಆಯ್ತಾ?
ಏನೋ ಕಣ್ಣಿಗೆ ಹೋಗ್ತಾವಲ್ಲ ಇವು.
ಮಚ್ಚ ಎಲ್ಲ ತೂರೋದಿಲ್ಲ.
ನೋಡು, ಸಡನ್ ಆಗಿ ನೋಡಿದ್ರೆ ಹಾವು ಅನ್ಕೋಬೇಕು.
ಓ
ಮತ್ತು ತಗೋ ಬಂದಿದ್ರೆ
ಉಧೇ ಉಧೋ ಉಧೋ ಉಧೋ.
ದೇವ್ರೈ
ನಾಟಿಗೆ ಹಾಕ್ತಿರತ್ತಲ್ಲ, ಯಾಂಡ ಕೈಗತ್ತೀರ.
ಅಬ್ಬಾ,
ಓ ರೋಡ್ ಮುಚ್ಚಿಬಿಟ್ಟಿದ್ದಾರೆ ಇದನ್ನ
ರೋಡೇ ಇಲ್ಲ ಇದು, ಬೆಟ್ಟ ಯಾರು ಹತ್ತದೇ ಇಲ್ಲ. ನಾನೇ ನಾನೇ ಫಸ್ಟ್ ಹತ್ತಿದ್ದು.
ನೀನೇ ದಾರಿ ಕಂಡು ಹಿಡ್ದಿದ್ದಾ?
ಹ್ಮ್.
ಕೊರೋನಾ ಟೈಮ್ ಅಲ್ಲ.
ಅಯ್ಯೋ, ಇವ್ರು ಇಲ್ಲಿಂದ ಹೋಗ್ಲಿ, ನೀನ್ ಯಾಕೆ ಬ್ಯಾಗ್ ಎತ್ತಿದ್ಯಾ? ಯಾರೋ ಬ್ಯಾಗ್ ಕೊಡು.
ಏ ತಗೋ ಪ್ರದೀಪ
ಕೊಡು ಬಾ ಇಲ್ಲಿ, ಕೊಡ ಇಲ್ಲಿ.
ಬಾರೋ
ತಗೊಳ್ಳಿ, ನಾ ಮೇಲ್ ಬರಲ್ಲ, ಹೋಗಿ ಇಸ್ಕೊಂಬರ್ತೀವಿ, ನೀವು ಹತ್ತಿರಿ.
ಇಲ್ಲ ವರ್ಕ್ ಅಷ್ಟೇ ಹೌದಾನ ಫೋನ್ ಇದ್ದಾನ.
ಏನೋ ಪದಾಗ್ಲಿ ಇಲ್ಲಿ.
ಹ್ಞೂ, ನನ್ ತಿಕ್ಕ
ಏಯ್, ನೀವು ಒಂದ್ ಬ್ಯಾಗ್ ಎತ್ಕೊಂಡು ಹಿಂದೆ ಬರ್ತಾ ಇದೆಯಲ್ಲ.
ಲೋ ಬರೋ, ನನ್ ನನ್ಗೊಂದು ಟೆನ್ ಬ್ಯಾಗ್ ಕೊಟ್ಬಿಡ್ರಪ್ಪ.
ಬರೋ, ನೀನ್ ಹಿಡ್ಕೊಂಡು ಹೆಚ್ಚಿಲ್ಲ, ನಂಗೆ ಕೊಟ್ಬಿಡಪ್ಪ.
ಹಾ, ನೀನ್ ಕೊಟ್ಟಿರೋ ಒಂದ್ ಚೀಲ ಕಟ್ಕೊಂಡು ಕೊಟ್ಬಿಡು.
ಹ್ಮ್ ಕಾಲೇ ಹೊಟ್ಟೆಲ್ ಇರುತ್ತೆ ಇಲ್ಲ. ಕರೆಕ್ಟ್ ಒಲಿ.
ಈಗ ಎಲ್ಲ ಹಿಂಗೆ ಆಯ್ತಾ?
ಹ್ಞೂ
ರೂಟ್ ಫುಲ್ ಹಿಂಗೆ ಆಯ್ತಾ?
ಮೂಲು
ಒಂದು ಕೋಲ್ ಎತ್ಕೊಂಡ್ರು.
ಮತ್ತೇನು?
ಏ ನಾ ಹಿಂಗ ಒಲಿ ಕ್ಲೀನ್ பண்ணி ಪೈನ್ಕರ
ನಾವು ಕ್ಲೀನ್ ಪண்றவா?
ಫೈನಲಿ ಟೆಂಟ್ ಎಲ್ಲ ರೆಡಿ.
ಆದ್ರೆ ಬೇಡ.
ಒಳಗೆ ತಲ್ಬಿಡ್ಬೇಡ, ಈ ಒಲೆ ಮೇಲೆ ಬೇಡ, ಸೈಡ್ಗೆ ಹೋಗು.
ಸಾಕ್ ಸಾಕ್ ಸಾಕ್. ಎರ್ ಎರ್ರ ಇದು
ನೀರು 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 ಬಂದು
ಇದು ಇದು ಆ ಕಡೆ
ಏಯ್ ಎಲ್ಲೋ
ನೀರು ಹಾಕೋ,
ನೀರು ಅದಕ್ಕೆ
ಇಟ್ಕೋ ಇದನ್ನ.
ಇರು ಒಂದು ನಿಮಿಷ, ಕುಡಿತದ.
ಆ ಕಡೆ ಹಾಕು, ಆ ಕಡೆ ಹಾಕು, ಆ ಕಡೆ ಹಾಕು.
ಒಂದು ಒಂದು ಸ್ವಲ್ಪ ಹಾಕು.
ಮಚ್ಚ, ಆದಷ್ಟು ಇಲ್ಲಿ
ಸಾಕು
ಬಿಡು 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 ಬಿಡು, ಸಾಕು.
ತ್ಯಾಮ ಮಾಡಿರೋಣ.
ಬೇ ನಮಗ
ಇಲ್ಲಿ ತ್ಯಾಮ ಮಾಡಿರೋಣ ಮಚ್ಚ, ಇಲ್ಲಿ ಬೆಂಕಿ ಅಂಟಲ್ಲ
ಏ ಬಿಡ, ಅಂಟುತ್ತಿ ಇವಾಗ.
ಏ ಫಸ್ಟ್ ಇದು ಊಟ ಆಗ್ಲಿ ಇರಲ್ಲ.
ಊಟ ಏನೋ ಐತೆ, ನಾವು ಮಾಡ್ಕೊಂತ ಇದೀವಿ ಅಷ್ಟೇ. ಏ ತಗೋ, ನೀನ್ ಹೋಗು, ನೀನ್ ಹೋಗು ಅಷ್ಟೇ. ಅಲ್ಲೈತು, ಅಲ್ಲೈತು ಬ್ಯಾಗ್.
ಮಚ್ಚ. ಏನ್ ಬೇಕು ಮಚ್ಚ ನಿಂಗ?
ಪೌಡ್ರ್ ಇರ್ಲಿಲ್ಲ.
ಹೋಯ್ತಾ?
ಮಾಮ್ ಇಲ್ಲ, ಬಾಳೆ ಎಲೆ ತಗೊಂಬಾಷ.
ಒಲೆ ಹಚ್ಚಿಲ್ವಾ ನೀನು?
ಏ ಇರು, ಆನಿಯನ್ ಹಾಕ್ಬೇಕಲ್ಲ ಫಸ್ಟ್. ನೀನ್ ಒಂದ್ ಆನಿ, ಎರಡು ಆನಿ, ಮೂರ್ ಆನಿ.
ಅಲ್ಲಿ ನೋಡಲ್ಲಿ ಸೈಡ್ ಬರೋ ಲೈಟ್ ಬರ್ತಿಲ್ಲ.
ಏಯ್
Chef number one, chef number two, chef number three.
ma'am, ಈ ಥರದ್ದು ಇನ್ನೂ ಪೌಡ್ರ್ಗಳಿದ್ವಲ್ಲ, ಎಲ್ಲ ಅವು?
ಮಾರಾಕ್ಬಿಟ್ಟೆ.
ಚಿಕನ್ ಮಸಾಲ ಕಾಣಿಸ್ತಿಲ್ಲ. ಚಿಕನ್ ಮಸಾಲ ಕವರ್ ಇದೆ ನೋಡು. ಚಿಕನ್ ಮಸಾಲ ಬೇಕೇ ಬೇಕು.
ಎಲ್ಲಿ ಸಹ ಕವರ್ ಎತ್ಕೊಂಡು ಹೋಗ್ಬಿಟ್ಟ ಅದು?
ಯಾವುದು
ಇಲ್ಲ ಐತ್ ನೋಡು, ಇಲ್ಲೇ ಐತ್ ನೋಡು. ಇನ್ನ ಅಲ್ಲಿ ಎತ್ಕೊಂಡೋಗಿ ಮಾಡ್ತಾನೆ ಅವನು.
ನೋಡಿದ್ರಲ್ಲಿ ಎಲ್ಲ
ಅಲ್ಲಿ ಇಕ್ಬಿಟ್ಟ ಅಂತ ಕೇಳಿದೆ.
ಹಲೋ ಇದರಲ್ಲೇ
ಹಾಕ,
ಜಾಸ್ತಿ ಆಯ್ತಾ?
ತಗೊಳ್ಳೋ.
ಎಣ್ಣೆ ಜಾಸ್ತಿ ಆಯ್ತು,
ಸರ್
ಈ ದೊಡ್ಡ ದೊಡ್ಡದು ಎತ್ಕೊಳ್ಳೋ.
ಏಯ್ ಸಾಕು, ಎಣ್ಣೆ ಜಾಸ್ತಿ ಆಯ್ತು.
ಹಾಕ್ಬಿಡ.
ಏನು ಚಿಕನ್ ಸ್ಮೆಲ್ ಹಿಂಗ್ ಹೊಡಿತಿದೆ.
ಹಿಡ್ಕೋ ಸಾ.
ಎಣ್ಣೆ ಎತ್ಬಿಡ್ತೀಯ ನೋಡು ಸ್ವಲ್ಪ.
ಏಯ್ ಇಲ್ಲೇ ಬಿಡು, ಆಮೇಲೆ ಲಾಸ್ಟ್ ಚಲ ಇದಾದ್ಮೇಲೆ ಚಲ್ ಬಿಡ ಬಿಡ.
ಎಣ್ಣೆ ಹೆಂಗ ಚೆಲ್ತೀಯ?
ಬಾಕ್ಸ್ ಬರುತ್ತೆ. ಹಾ, ಬಾಕ್ಸ್ ಪೀಸು.
ಅದು ಚೆನ್ನಾಗಿ ಕಲರ್ ಆಗ್ಬೇಕು.
ಹ್ಞೂ ಮಾಮ್, ಇದು ಕೊಡು ಮಾಮ್.
ನೆಕ್ಸ್ಟ್ ಏನ್ ಹೇಳು?
ಏನಿಲ್ಲ,
ದಡಿ ದಡಿ ಬೇಕು.
ಇವಾಗ ಚಾಟ ಹಿಡ್ಕೊಳಕ್ ಬೇಕದು.
ಏ ಅದು ತಾನ ಅದು ಸೊಲ್ನುಗರ ಅದು ಎತ್ತೋ ಅಂತ ಪ್ರದೀಪ ಅಲೈ.
ಏನು?
ಅದ್ ಹಿಂದ್ಗಡೆ ಇರೋದು ಬಟ್ಟೆ ತರ ಐತೆ ಅದು.
ಹ್ಞೂ ಕೊಡೋದು ಕೊಡೋದು, ಕಟ್ ಮಾಡಕ್ಕದ್ನ.
ಹ್ಞೂ
ಇವಾಗ ಏನಾಯ್ತು ಎತ್ಕೊ.
ಏನಿಲ್ಲ ಅಲ್ಲಿ
ಅಯ್ಯೋ ಅಜ್ಜಿ ಬೆಂಕಿ ಹೊಡಿತಾ ಇತ್ತು ಮಕ್ಕಕ್ಕೆ.
ಮಾಮ. ಚಾಕು ಎಲ್ಲೋ?
ನನ್ನ ಹತ್ರ ಐತೆ.
ಇದು ಕಟ್ ಮಾಡಾಕಿ ನೀನು ತಗ, ಪೀಸ್ ಮಾಡ್ಕೊಡು.
ಚಾ ಹಿಡ್ಕೋಬೇಕ, ಇದು ನಾಗಲ್ಲ.
ಏ ಇರೋ ಒಂದ್ ನಿಮಿಷ, ಅದೇ
ಇದು ಗ್ಯಾಸ್ ಅಲ್ಲ ಅಣ್ಣ, ಬೆರೀತದಲ್ಲಿ
ಕಟ್ ಮಾಡ್ಸ ಬೇಗ.
ಇಂದಾ ಹಿಡಿ.
ಅಲ್ಲಿ ಹಿಡ್ಕೋ ಅದನ್ನ, ಕಟ್ ಮಾಡಲ್ಲಿ. ಅಮ್ಮ ಬೆಚ್ಚು ಕುತ್ಕೊಂಡ್ಬಿಟ್ಟ ಅವ್ನ ಮುಂದ್ಗಡೆ. ಇರೋ ಬಿದ್ಗಿದ್ರೋ ಹೋಯ್ತಾ ಎಲ್ಲ.
ಬೀಳಲ್ಲ, ಹಿಂಗ್ ಹಿಡ್ಕೊಂತ ಇದ್ದೀನಿ, ಅಲ್ಲಿ ಮೆತ್ಕೊಂಡ್ಬಿಡುತ್ತೆ.
ಕೈಗೆ ಬಂದಿದ್ ಬೈಕ್ ಬರಲ್ಲ ಮೇಲೆ ಅಲ್ಲ, ಅಷ್ಟು ಅಷ್ಟು ಎಷ್ಟು ಇಲ್ಲ, ಒಂದ್ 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 ಕಿಲೋಮೀಟರ್ ಹಚ್ಚಿಲ್ಲೇನಾ?
ನೀರ್ ಕೊಡ್ಸ, ನೀರ್ ನೀರ್ ನೀರು.
ಇರೋ ಇದನ್ನ ಅರ್ಧ ಏ ಇದು ಇರೋ. ಈ ಬೆಂಕಿನ ಆರೋಯ್ತು.
ಏ ಅವಳ ತಾಂಡ ಅದು.
Five, four, three, two, one. Happy New Year! ಓಯ್ ಬರ್ರ, ಕೇಕ್ ಕಟ್ ಮಾಡು.
ಏ ಏನ ಇದು?
Happy New Year! Happy New Year! ಬಾ ಹತ್ತು ಇಡು, ಕೈ ಹಿಡ್ಕೊಳ್ರ.
ನಕ್ಕು ನಿಂತ್ಕೊಳಕ್ ಆಗ್ತಿಲ್ಲ ಅಲ್ಲಿ.
ಏ ಬರ್ರ ಎಲ್ಲರೂ, ಬಾ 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 ಬಾ. ಏ Surya, happy new year Bob,
Phone ಮಾಡಿದ್ ನಾನು ಹೇಳೋದ್ ನೀನ.
happy new year,
ಹಾಂ ಹಾಂ.
ಎಲ್ಲೋ ನ್ಯೂ ಇಯರೇ ಕಾಣಿಸ್ತಿಲ್ಲ.
happy new year.
ಏ ಸಾಕು, ತಿನ್ನ ನೀರು.